9 ಜನ ಜೀವಂತ ದಹನ ಆಗಿದ್ದಾರೆ ಸರ್. ಮೋದಿ ಅವರು ಸಹ ಸಂತಾಪ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಬಹಳ ದುರಂತ ಏನಾಗಿದೆ ಅಂದ್ರೆ ಈ ಬಸ್ಸುಗಳ ಏನು ಅವುಗಳನ್ನ ಇನ್ನೊಮ್ಮೆ ಯಾವ ಕಾರಣದಿಂದ ಸುಡ್ತಾ ಇವೆ ಅನ್ನುವಂಥದ್ದು ಇವತ್ತು ಪೂರ್ತಿ ಇವತ್ತು ಅದನ್ನ ತನಿಖೆ ಆಗ್ಬೇಕು. ಯಾಕಂದ್ರೆ ಭಾಳ ಕಡೆ ಇಂಥ ಘಟನೆಗಳಾಗ್ತಾ ಇವೆ. ಕಾರುಗಳು ಸುಡ್ತಾ ಇವೆ, ಜೀವಂತ ದಹನ ಆಗ್ತಾ ಇದ್ದಾರೆ. ಇವತ್ತು ಬಸ್ಸುಗಳು ಜೀವಂತ ದಹನ ಆಗ್ತಾ ಇದ್ದಾರೆ. ಅನೇಕ ಕಡೆ ಇಂಥ ಏನು ಘಟನೆಗಳು ನಡೀತಾ ಇದ್ದಾವೆ. ಇದರ ಮೇಲೆ ಸಾರಿಗೆ ಇಲಾಖೆದವರು ಎಲ್ಲ ವಾಹನಗಳನ್ನ ಪರೀಕ್ಷೆ ಮಾಡಿ ಅಲ್ಲಿ ಏನು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇದೆ, ಏನು ಯಾವ ತಂತ್ರಜ್ಞಾನದಿಂದ ವಿಫಲ ಆಗಿ ಬೆಂಕಿ ಹತ್ತುವಂಥ ಕಾರಣಗಳೇನಿವೆ ಅದನ್ನು ತನಿಖೆ ಮಾಡಿ ಅದನ್ನು ಸೂಕ್ತವಾಗಿ ಮುಂಜಾಗ್ರತಾ ಕ್ರಮ ಏನೇನು ತೆಗೆದುಕೊಳ್ಬೇಕು ಮತ್ತು ಯಾವ ಇನ್ನೂ ಡೇಂಜರ್ ಇದರಲ್ಲಿದೆ ಅಂಥ ಬಸ್ಸುಗಳ ಒಂದು ಲೈಸೆನ್ಸನ್ನು ರದ್ದು ಮಾಡಬೇಕು. ಇಲ್ಲಾಂದ್ರೆ ಅಮಾಯಕ ಜನ ಇವತ್ತು ಜೀವಂತ ದಹನ ಆಗುವುದು ಬಹಳ ಅತ್ಯಂತ ನೋವಿನ ಸಂಗತಿ. ನಾ ಕೇಂದ್ರ ಸರ್ಕಾರಕ್ಕೂ ನಿತಿನ್ ಗಡ್ಕರಿ ಅವ್ರಿಗೂ ಒತ್ತಾಯ ಮಾಡ್ತೀನಿ, ಯಾವ ಇದರ ಫಾಲ್ಟ್ದಿಂದ ಇದು ಆಗ್ತಾ ಇದೆ ಅನ್ನುವಂಥದ್ದು ಒಂದು ಆ ಒಂದು ಏನು ತಂತ್ರಜ್ಞಾನರ ಅದಾರ ಅವರೊಂದು ಕಮಿಟಿ ಮಾಡಿ ಇದನ್ನ ಎಲ್ಲ ಕಡೆ ಇಡೀ ಆಟೋಮೊಬೈಲ್ ಇದರಲ್ಲಿ ಇದ್ರ ಯಾವ್ದು ಕಾರಣದಿಂದ ಆಗ್ತಾ ಇದೆ ಅನ್ನುವಂಥದ್ದು ತನಿಖೆ ಆಗದೇ ಇದ್ರೆ ಇಂಥ ಅಮಾಯಕ ಜನ ಪಾಪ ಜೀವಂತ ದಹನ ಆಗೋದೊಂದು ಭಾಳ ಕೆಟ್ಟ ಒಂದು ಪರಿಸ್ಥಿತಿ. ಅದಕ್ಕೆ ನಾ ಸಾಂತ್ವನೂ ಹೇಳ್ತೀನಿ, ಆ ಕುಟುಂಬಗಳಿಗೆ ಧೈರ್ಯ ಕೊಡುವಂಥ ಶಕ್ತಿ ಕೊಡಲಿ. ಆದರೆ ಮುಂದಿನ ದಿವಸಗಳಲ್ಲಿ ಇದು ಪೂರ್ತಿ ನಿಲ್ಬೇಕನ್ನುವಂಥ ಒತ್ತಾಯವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡ್ತಾನೆ.
ಬಾಂಗ್ಲಾದೇಶದಲ್ಲಿ
ನೋಡಿ, ಬಾಂಗ್ಲಾದಲ್ಲಿ ಅತ್ಯಂತ ಹೃದಯ ವಿದ್ರಾವಕವಾದಂತಹ ಒಬ್ಬ ಮುಗ್ಧ ಹಿಂದುವನ ಒಂದು ಸಜೀವ ದಹನ ಆಗಿದೆ. ದೀಪು ಅನ್ನುವಂಥ ಒಬ್ಬ ವ್ಯಕ್ತಿ. ಇದು ನೋಡಿಬಿಟ್ರೆ ಈ ದೇಶದಲ್ಲಿರುವಂತಹ ಅಕ್ರಮ ವಲಸಿಗಾರರೇನಿದ್ದಾರೆ, ಬಾಂಗ್ಲಾದೇಶದಿಂದ ಬಂದಂಥ ವಲಸಿಗಾರರಿರ್ಬೋದು, ರೋಹಿಂಗ್ಯಾಗಳು, ಇವರೆಲ್ಲರೂ ಒಂದಿಲ್ಲ ಒಂದು ದಿವಸ ನಮ್ಮ ದೇಶಕ್ಕೆ ಅಪಾಯಕಾರಿ. ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಕೇವಲ ಮತದ ಸಲುವಾಗಿ, ಈ ಮತದ ಸಲುವಾಗಿ ಕಾಂಗ್ರೆಸ್ಸು ಮತ್ತು ಮುಸ್ಲಿಂ ಪರ ಇರುವಂತಹ ಓಟುಗಳ ಸಲುವಾಗಿ ದೇಶದಲ್ಲಿ ನುಸುಳುಕೋರನ್ನು ಬಿಟ್ಟಿದ್ದರ ಪರಿಣಾಮವಾಗಿ ಇವತ್ತು ಅವರು ಒಳಗೆ ಸೇರಿದ್ದಾರೆ. ಅವ್ರಿಗೊಂದು ಅಂತಿಮ ಗಡುವು ಕೊಡಬೇಕು. ಇಡೀ ದಿವಸ ಭಾರತದಿಂದ ಹೊರಗೆ ಹೋಗದಿದ್ರೆ ಅವ್ರನ್ನ ಗುಂಡಿಕ್ಕಿ ಕೊಲ್ಬೇಕು, ಇಲ್ಲಾಂದ್ರೆ ನಮ್ಮ ದೇಶ ಉಳಿದಿಲ್ಲ. ನಾವು ಈಗ ಶಾಂತಿ ಮಂತ್ರ ನಡೀದಿಲ್ಲ.
ಅವ್ರನ್ನ ಗುಂಡಿಕ್ಕಿ ಕೊಲ್ಲಕ್ಕೆ ಪ್ರಾರಂಭ ಮಾಡಿದ್ರೆ ಗುರ್ತಾಗ್ತದೆ ಜಗತ್ತಿಗೆ. ನಾವು ಸಹ ನಮಗೆ ಏನಾದರೂ ಸುಟ್ರೆ ನಾವು ನಿಮ್ಮನ್ನು ಸುಡ್ತೀವಿ ಅನ್ನೋಂಥ ಸಂದೇಶ ಹೋಗಲೇಬೇಕು. ಇಲ್ಲಾಂದ್ರೆ ಇವತ್ತೇನೋ ಬಾಂಗ್ಲಾದೇಶದಲ್ಲಿರುವಂಥ ಹಿಂದೂಗಳು ಬಹಳ ಅತಂತ್ರ ಸ್ಥಿತಿಯಲ್ಲಿದ್ದಾರೆ, ಬಹಳ ಭಯದ ವಾತಾವರಣದಲ್ಲಿದ್ದಾರೆ. ಅದಕ್ಕೆ ಇಲ್ಲಿಂದ ಬಾಂಗ್ಲಾದೇಶಿಯರನ್ನ, ರೋಹಿಂಗ್ಯಾಗಳನ್ನ ಒದ್ದು ಹೊರಗೆ ಹಾಕ್ಬೇಕು. ಅವ್ರಿಗೆ ಬೆಂಬಲ ಕೊಡುವಂಥವ್ರನ್ನ ಒದ್ದು ಹೊರಗೆ ಹಾಕ್ಬೇಕು. ಅವ್ರ ಜೊತೆ ಅವರು ಹೋಗ್ಲಿ ಕಳ್ಸೋಳೆ ಮಕ್ಕಳು. ಅಲ್ಲಿರುವಂಥ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರ್ಬೇಕು, ಅವ್ರಿಗೆ ಮತದಾನ ಹಾಕಿ ಕೊಡ್ಬೇಕು, ಅವ್ರಿಗೆ ಎಲ್ಲಾ ರೀತಿಯ ಸೌಲಭ್ಯ ಕೊಟ್ಟು ಹಿಂದೂಗಳ ರಕ್ಷಣೆ ಮಾಡೋದು ಕೇಂದ್ರ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. SIR ಏನು ತೊಗೊಂಡು ಬಂದಾರ, ಅದ್ರ ಮೂಲಕ ತಮಿಳುನಾಡಲ್ಲಿ ಸುಮಾರು 1 ಕೋಟಿ ಸಮೀಪ ಬಾಂಗ್ಲಾದೇಶಿಯರು ಏನು ನಕಲಿ ಮತದಾರ ಸಿಕ್ಕಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಸುಮಾರು 50 ಲಕ್ಷ ಸಿಕ್ಕಿದ್ದಾರೆ. ಬಿಹಾರದ ಚುನಾವಣೆಯಲ್ಲಿ ಸಹ SIR ಆಗಿದ್ದರಿಂದ ನಾವು ಒತ್ತಾಯ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕದಲ್ಲಿಯೂ ಇವತ್ತು SIR ಬರಬೇಕು. ವಿಜಯಪುರ ನಗರ ವಿಧಾನಸಭೆಯಲ್ಲಿ ಸುಮಾರು 20,000 ನಕಲಿ ಮತದಾರ ಇದ್ದಾರೆ. ಒಂದೇ ಹೆಸರಿನ 4-4 ಮತದಾರ ಇದ್ದಾರೆ. ನಮ್ಮಲ್ಲಿ ಪ್ರೂಫ್ ಐತಿ, ನಾವು ಸುಮ್ಮನೆ ಮಾತಾಡೋದಿಲ್ಲ. ಮನೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ. ಸುಮಾರು 19,500 ನಕಲಿ ಮತದಾರರು ವಿಜಯಪುರ ನಗರದ ಒಂದರಲ್ಲೇ ಇದ್ದಾರೆ. ಹೆಂಗಂದ್ರೆ ಉದಾಹರಣೆ ಅಂದ್ರೆ ಒಬ್ಬೇ ವ್ಯಕ್ತಿ, ಅವನ ಹೆಸರು ಸಲೀಮ್, ಒಂದ್ ಕಡೆ SALIM ಅದಾನ, ಒಂದ್ ಕಡೆ SALEEM ಅದಾನ, ಒಂದ್ ಕಡೆ SALEM ಅದಾನ. ಅಂದ್ರೆ ಒಬ್ಬನೇ 3-4 ಕಡೆ ಮತದಾರ ಇರುವಂತ ನಮಗೂ ಸಿಕ್ಕಿದೆ. ನಾವು ಜಿಲ್ಲಾಧಿಕಾರಿಗಳಿಗೆ ಪೂರ್ತಿ ಅವ್ರ ಹೆಸರು, ಅವ್ರ ಫೋಟೋ, ಆ 4-3 ಮತದಾರ ಏನು ಇದು ಐತಲ್ಲ ಅದರಲ್ಲಿ ನಮ್ಮ ಫೋಟೋ ಒಂದೇ ಇದೆ, ಅದು ತಳಗೆ ಹೆಸರು ಅಟ್ಯಾಚ್ ಇದೆ. ಇಂಥ ನಕಲಿ ಮತದಾನ ಮಾಡಿ ಕಾಂಗ್ರೆಸ್ ಕರ್ನಾಟಕದಲ್ಲಿ 136 ಸೀಟ್ ಗೆಲ್ಲಲಿಕ್ಕಾಗಿದೆ. ಅದಕ್ಕೆ ನಾನು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೀನಿ. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ, ಇನ್ನು ಮ್ಯಾಗ ಯಾವುದೇ ರೀತಿಯ SIR ವಿರುದ್ಧ ಮೇಲ್ಮನವಿಯನ್ನ ಅಥವಾ ಯಾವುದೇ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಇವತ್ತು ತಗೋದಿಲ್ಲ ಅಂತ ಈಗಾಗಲೇ ಹೇಳಿದ್ರಿಂದ ನಾನು ಸುಪ್ರೀಂ ಕೋರ್ಟಿಗೂ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಮುಖ್ಯ ನ್ಯಾಯಾಧೀಶರಿಗೆ, ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಿಗೆ. ಇಂಥ ದೇಶದ್ರೋಹಿಗಳು ಆ ಹಿಂದೂ ಸಮಾಜಕ್ಕೆ ಹುಟ್ಟಿರ್ತಾರೆ, ಆದರೆ ಹಿಂದೂಗಳ ಮತ್ತು ಭಾರತ ವಿರುದ್ಧ ಮಾತಾಡುವಂಥ ಹಲಕ ನನ್ನ ಮಕ್ಕಳಿಗೂ ಸಹ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತ ನಾನು ಆಗ್ರಹ ಇದೆ.
ಸರ್, ಜನವರಿ 20 ಹಿಂದೂ ಸಮಾವೇಶ ಮಾಡ್ತಾರೆ ಸರ್. ಕನ್ನೇರಿ
ಬಸವಾದಿ ಶರಣರ ಉತ್ಸವ ಅಂತ ಮಾಡ್ತಾ ಇದ್ದಾರೆ.
ಶ್ರೀಗಳ ಸ್ವಾಗತನ ಹೇಗೆ ಸರ್?
ಕನೇರಿ ಸ್ವಾಮಿಗಳನ್ನ ಕರೀತಾರೆ.
ಕನೇರಿ ಮಠದ ಶ್ರೀಗಳು ನೋಡ್ರಿ, ಈಗ ಅವರು ಕರ್ನಾಟಕಕ್ಕೆ ನಿರ್ಬಂಧ ಹಾಕುವಂಥ ಕೆಲಸ ಕೆಲವು ಮಂದಿ ಮಾಡಿದ್ದಾರೆ. ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಎಲ್ಲರಿಗೂ ಇವತ್ತು ನಿನ್ನೆ ಒಬ್ಬ ಸ್ವಾಮಿ ಜಮಖಂಡಿ ಅವನು ಏನು ಟಿಪ್ಪು ಸುಲ್ತಾನ ಹೊಗಳ್ಯಾನ, ಮುಸ್ಲಿಮರ ಕ್ಯಾಂಡಿಡೇಟ್ ನಿಂತ ಸೋಲ್ಸ್ತಾ ಒಬ್ಬ ಕ್ಯಾಮಿ ಹಾಕೊಂಡಾನ. ಇಂಥ ತಾಯ್ಗಂಡ್ರೆ ಏನು ಅದಾರಲ್ಲ, ಅವ್ರ ಮ್ಯಾಗ ಆ್ಯಕ್ಷನ್ ತಗೋಲ್ಲ ಎಂ ಬಿ ಪಾಟೀಲ್ರು. ಎಂ ಬಿ ಪಾಟೀಲ್ರು ಅಂಥವ್ರ ಮ್ಯಾಗ ತಗೋ ದಮ್ ಇಲ್ಲ. ಕನೇರಿ ಮಠದ ಮ್ಯಾಗ ಎಷ್ಟು ಹಾರಾಡ್ತಾರಲ್ಲ ನಮ್ಮ ಎಂ ಬಿ ಪಾಟೀಲ್ರು, ತಗೋಲಿ ಅವ್ರ ಮ್ಯಾಗೂ ಕ್ರಮ ತಗೋಲಿ, ಅವ್ರಿಗೂ ಜಿಲ್ಲಾ ನಿರ್ಬಂಧ ಹಾಕ್ಲಿ, ಅವ್ರಿಗೂ ಏನು ನಿಮ್ಮ ಪ್ರಚೋದನಾಕಾರಿ ಭಾಷಣ, ದ್ವೇಷ ಭಾಷಣ ಅಂತ ಏನಲ್ಲ ಕೇಸ್ ಈಗಿದ್ದ ಸಂವಿಧಾನದಲ್ಲಿ ಅವಕಾಶ ಇದೆ ದ್ವೇಷ ಭಾಷಣ ಮಾಡಲಿಕ್ಕೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಅವಾಗ ಅದಕ್ಕೂ ಎಲ್ಲ ರೀತಿ 5 ವರ್ಷ ಶಿಕ್ಷೆ ಇದೆ ಅದಕ್ಕೂ. ಇದು ಉದ್ದೇಶಪೂರ್ವಕವಾಗಿ ಬಿಜೆಪಿ RSS ಅನ್ನ ಇದು ಮಾಡ್ಲಿಕ್ಕೆ ಎಂ ಬಿ ಪಾಟೀಲ್ ಹೇಳ್ಯಾರ ಮೊನ್ನೆ, ಬಿಜೆಪಿ ಯಾಕೆ ಅನ್ಸುತ್ತೆ, ನಾವು ಯಾರಿಗೂ ಅನ್ಸೋದಿಲ್ಲ, ನಿಮಗೂ ಅನ್ಸೋದಿಲ್ಲ, ನಮ್ಮ ವಿರುದ್ಧ ಬಿಜೆಪಿ ಇದ್ದವ್ರಿಗೂ ಅನ್ಸೋದಿಲ್ಲ ನಾವು. ಅವ್ರು ಯಾರು ಎಲ್ಲ ಮೊನ್ನೆ ನಾಳೆ 29ಕ್ಕೆ ಏನು ಹಿಂದೆ ಕೂತು ಮಾಡ್ಲಕತ್ತಾರಲ್ಲ, ಅವ್ರು ಯಾರು ಪುಕಟ್ ಗಿರಿಕಿಗಳು, ಅವ್ರೇನೋ ರೊಕ್ಕ ಖರ್ಚು ಮಾಡಿ ಮಾಡೋ ಗಿರಿಕಿಗಳಲ್ಲ. ಅಲ್ಲಿ ಅವ್ರು ಸುಮ್ಮ ಏನೋ ತಾವು MLA ಆಗ್ಬೇಕಂತ ಮಾಡುವಂಥ ಗಿರಿಕಿಗಳು, ಅವು ಎಂದೂ MLA ಆಗುವುದಿಲ್ಲ ಅಲ್ಲಿ. ಅದಕ್ಕೆ ಅಂಥ ಅಯೋಗ್ಯರು ನಾಲಾಯಕರು ಮಾಡುವಂಥ ಕಾರ್ಯಕ್ರಮ. ಪಾಪ ಸುಮ್ಮ ಸ್ವಾಮಿಗಳ ಕಡೆಯಿಂದ ಪ್ರೆಸ್ ಮೀಟ್ ಮಾಡ್ಸ್ಯಾರ. ಆದ್ರೆ ಹಿಂದಿರುವಂಥ ಕಳ್ಳರು ರಾತ್ರಿ ಎಲ್ಲ Shivanand Patil ಊರ್ ಹಚಡದ ಮನ್ಯಾಗಿರುವಂಥ ಗಿರಿಕಿಗಳು, ಶಿವಾನಂದ ಪಾಟೀಲೇ ನಮ್ಮ ರಾಜಕೀಯ ಗುರು ಅನ್ನೋ ಗಿರಿಕಿಗಳು. ಅವತ್ರನ್ನ ತಗೊಂಡು ನಾವು ಅಲ್ಲಿ ಹೋಗೋದಿಲ್ಲ ಬಬಲೇಶ್ವರಕ್ಕೆ. ಆದ್ರೆ ಎಂ ಬಿ ಪಾಟೀಲ್ರಿಗೆ ಹೇಳ್ತೀನಿ, ಲಿಂಗಾಯತ ವೀರಶೈವ ಹಿಂದೂ ಧರ್ಮ ಹೊಡೆಯಂಥ ಕೆಲಸ ಮಾಡಬೇಡಿ, ನಾವು ಅದನ್ನ ಒಪ್ಪುದಿಲ್ಲ. ಮಾಡಿದ್ರೆ ಅದ್ರ ಪರಿಣಾಮ ನಿಮ್ಗೆ ಬೀಳ್ತದೆ, ಈ ಸಲ ಬೀಳ್ತದೆ. ಇನ್ನು ಮ್ಯಾಗ ಎಲ್ಲೂ ಹಿಂದೂ ಧರ್ಮಕ್ಕೆ ಬೈದ್ರಿ ನಾ ಬಬಲೇಶ್ವರನ ಪ್ರತ್ಯಕ್ಷ ಆಗ್ತೇನೆ, ಅವಾಗ ಪ್ರತ್ಯಕ್ಷ ಆಗ್ತೇನೆ. ಈಗ ಬಂದ್ ಮಾಡ್ಯಾರ ಅವರು, ಅವ್ರು ತಿಳ್ಕೊಂಡಾರ ಹಿಂಗೆ ಮಾತಾಡಿದ್ರೆ ಬರೀ ಸಾವಿರ ಅಟ್ಟೆ ಊಟ ಹಾಕಿದ್ರೆ ನನ್ನ ಗತಿ ಅನ್ನೋದು ತಿಳ್ಕೊಂಡಾರ ಪಾಪ ಅವ್ರು. ಇವ್ರೇನು ಮಾಡ್ಲಕತ್ತಾರಲ್ಲ 29 ಗಿರಾಕಿಗಳು, ಇವು ಕಲೆಕ್ಷನ್ ಗಿರಾಕಿಗಳು. ಮೊನ್ನೆ ಪ್ರೆಸ್ ಮೀಟ್ ಮಾಡ್ತಾರೆ ದಿನ ಒಂದೊಂದು. ಯತ್ನಾಳರು ಬಿಜೆಪಿ ಸರ್ಕಾರ ಇದ್ದವ್ರು ರೊಕ್ಕ ತಂದಾರ್ತಾರೆ. ಈಗ 275 ಕೋಟಿ ರೂಪಾಯಿ ತೊಗೊಂಡ್ ಬಂದೀನಿ. ಎಷ್ಟು? 108 ಕೋಟಿ ರೂಪಾಯಿ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಒಳಗೂ ಟೆಂಡರ್ ಆಗಿದೆ. ನಿನ್ನೆ ನನಗೆ ನಗರಾಭಿವೃದ್ಧಿ ಸಚಿವರು ಸುರೇಶ್ ಬೈರತಿ ಅವ್ರು ಫೋನ್ ಮಾಡಿ ನಿಮ್ಮ ಇದಕ್ಕೆ ಮಾಡಿ ಟೆಂಡರ್ ಮಾಡ್ತಾ ಇದ್ದೀವಿ ಅಂತೇಳಿ ಸಹಕಾರ ಕೊಡ್ಬೇಕಂತೇಳಿ ನಿನ್ನೆನೇ ಹೇಳ್ಯಾರ. ನಾ ಮೊನ್ನೆ ಹೇಳಿದ್ದೆ ಅಧಿವೇಶನದವರಿಗೆ. ಅದರ ನಂತರ ನಾನೇ 80 ಕೋಟಿ ರೂಪಾಯಿ ತೊಗೊಂಡ್ ಬಂದೀನಿ. ಸುಮಾರು 200 ಕೋಟಿ ರೂಪಾಯಿ ಮೇಲ್ಪಟ್ಟು ವಿಜಯಪುರ ನಗರಕ್ಕೆ ಬಂದಿದೆ. ಕಾಂಗ್ರೆಸ್ ಸರ್ಕಾರ ಇದ್ದೋಗಿ ಬಂದಿದೆ. ಬಿಜೆಪಿಗೆ ಹಿಂದಕ್ಕೆ 2 MLA ಇದ್ದಾರಲ್ಲ ಇಲ್ಲಿ ಬಿಜಾಪುರ್ನಾಗ ಮಹಾಮಹಿಮರು, ಗುಂಟ ಮಾಡೋದು ಬಿಟ್ಟು ಏನು ಚಂಡನು ಮಾಡಲಿಲ್ಲ. ಏನ ಮಾಡ್ದನ್ರಿ ಬಿಜಾಪುರ್ನಾಗ ಧೂಳಾಗ. ಈ ವಾಜಪೇಯಿ ರೋಡ್ ಮಾಡಿ 8 ವರ್ಷ ಆಯ್ತು ರೀ, ನೀವು ನೋಡ್ಲಕತ್ತೀರಿ. ಇದು 8 ವರ್ಷ ಆಯ್ತು. ಏನಾರ ಆಗೈತೆ? 8 9 ವರ್ಷ ಆಯ್ತು ಈಗ ನಾ ಮಾಡಿ. 10 ವರ್ಷ ಸಮೀಪತ್ತು. ಏನಾರ ಎಲ್ಲಾರ ಒಂದರ ಕಡೆ ರಾಡಿ ಆಗೈತೆ, ಯಾರು ನಾ BJP MLA, ನಾ ರೊಕ್ಕ ತಂದಿದ್ದು ಇಲ್ಲ. ನಮ್ಮ ಕನಕದಾಸ ಮಾರ್ಗ ಐತ್ಲ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ರೋಡ್, ಅಹಿಲ್ಯಾಬಾಯಿ ಹೋಳ್ಕರ್ ರಸ್ತೆಯಿಂದ, ಅದು 3 ತಿಂಗಳಿಗೆ ಒಮ್ಮೆ ಕಟ್ತಿತ್ತು. ಅಂದ್ರೆ ಎಷ್ಟು ಈಗ ನೋಡ್ರಿ, ಅದೂ 7-8 ವರ್ಷ ಆಯ್ತು. ನಮ್ಮ ಗೋವಿಂದ ಕಾರಜೋಳರ್ಗ ಅವ್ರ ಜೋಡ ನಾ ಮಾತಾಡಿ ಅದಕ್ಕೆ ವಿಶೇಷ ಹಣ ತಂದು ಹಾಕಿದೆ. ಇಡೀ ಬಿಜಾಪುರ ಸುಂದರ ಆಗೈತೆ, ಅದು ನೋಡೋದಾಗಲ್ಲಾಗೈತೆ. ಬಿಜಾಪುರ ಮೊನ್ನೆ ಒಬ್ಬ ರಾಯಚೂರದವ್ರು ಒಬ್ಬ ನನಗೆ ಇಲ್ಲಿ ಬಿಜಾಪುರ್ನಾಗ ಅವ್ರ ಹೆಂಡತಿ ತವ್ರ ಮನೆ, ಅವರು ಇಲ್ಲೇ ಡೆಲಿವರಿ ಆಗೈತೆ ಅಂತೇಳಿ 15 ದಿವಸ ಇದ್ದತ್ರ. ಅವಂದು ನನಗೆ ಪತ್ರ ಕಳ್ಸ್ಯಾನ. ನಾನು ಕರ್ನಾಟಕದಲ್ಲಿ ಭಾಳ ನನ್ನ ರಾಯಚೂರು ಹಿಡಿದು ಎಲ್ಲ ಕಡೆ ನಾನು ನೋಡಿದ್ದೀನಿ, ವಿಜಾಪುರದಷ್ಟು ಸುಂದರವಾದ ನಗರ ಯಾವುದೂ ನೋಡಿಲ್ಲ, ನಿಮ್ಗೆ ಧನ್ಯವಾದಗಳು, ಇಂಥ MLAಗಳು 224 ಕ್ಷೇತ್ರದಾಗೂ ಬೇಕಂತೇಳಿ ಪತ್ರ ಬರ್ದಾನ. ಅಂದ್ರೆ ವಿಜಯಪುರ ಸುಧಾರಣೆ ಆಗ್ಲಕತ್ತದ. ಮೊನ್ನೆ ಬಸ್ ಬಿಡುಗಡೆ ಅದು 25, ಯಾರಿಂದ ವಿಜಯಪುರ MLA ಅದ ಅಂತ ಹೇಳಿ ಏನು ಯಾರು MB Patil ಅದು ವಿರೋಧ ಮಾಡಲಿಲ್ಲ. ಅಭಿವೃದ್ಧಿ ಬಂದಾಗ MB Patil ವಿಚಾರನಾಗ ನಾವು ಸಪೋರ್ಟೇ ಮಾಡೀವಿ. ಈ ಹಲ್ಕ ಕೆಲಸ ಮಾಡಿಲ್ಲ, ಅವ್ರಿಗೆ ನೀರಾವರಿ ಮಾಡಿದಾಗ ಅವ್ರಿಗೆ ಗೌರವ ಕೊಟ್ಟೀವಿ, ಭಗೀರಥ ಅಂತ ಹೇಳೀವಿ, ಇದು ತಪ್ಪೇನಿಲ್ಲ. ಇವತ್ತ ಇಷ್ಟೆಲ್ಲ ಬಿಜಾಪುರ್ನಾಗ ಅಭಿವೃದ್ಧಿ ಆಗೈತಲ್ಲ, ಇವತ್ತು ನೋಡ್ರಿ ಲ್ಯಾಂಡ್ ವ್ಯಾಲ್ಯೂ ಎಷ್ಟಾಗೈತಿ ಬಿಜಾಪುರ್ನಾಗ. ಈ ನಮ್ಮ ಕಾಲೇಜ್ ರೋಡು, ಸೋಲಾಪುರ ರೋಡ್ ಎಷ್ಟು ಒಳ್ಳೆ ರಸ್ತೆ ಆಗಿದೆ. ಅದಕ್ಕೆ ಕೆಲವೊಂದು ಮಂದಿ ಟೀಕಾ ಏನು ಮಾಡ್ತಾರಲ್ಲ, ಅವರಿಗೆ ಉದ್ಯೋಗ ಇಲ್ಲ. ದಿನ ಪ್ರೆಸ್ ಮೀಟ್ ಕರೀದು, ಮನೆಯಿಂದ ಉಪ್ಪಿಟ್ಟು ಚಹಾ ಮಾಡ್ಕೊಂಡು ಬರೋದು, ಮನೆಯಂದು ಅದೇ 10 ಮಂದಿಗೆ ಅಟ್ಟೆ ತರೋದು, 11ನೇ ಪತ್ರಕರ್ತ ಹೋದ್ರೆ ಉಪ್ಪಿಟ್ಟು ಸಿಗುದಿಲ್ಲ, ಚಾನು ಸಿಗುದಿಲ್ಲ. ಇಂಥ ಅಯೋಗ್ಯರು ಕುಡ್ಕೊಂಡು ಒಂದು ಪ್ರೆಸ್ ಮೀಟ್ ಆ ಆ ಆ ಮನ್ಯಾನ ಉಪ್ಪಿಟ್ಟು ತಂದು ಯಾವ್ರ ನೋಡ್ರಿ ಏನ್ರಿ ಜಗತ್ನಾಗ ಯಾವಾರ BJP ಒಳಗ? ಇಂಥ ಅಯೋಗ್ಯರು ಕೈಯಾಗ BJP ಕೊಟ್ಟಾರ ಅವ ವಿಜೇಂದ್ರ, ಅವ ವಿಜೇಂದ್ರ, ಇವ್ರು ಗಜೇಂದ್ರಗಳು, ಇವರೆಲ್ಲ ಕೂಡಿ ನಿನ್ನೆ ನನ್ನ ಮ್ಯಾಗ ಹೊಯ್ಕೋತಾರೆ ಸಾಬ್ರ ಇದ್ರಾಗ ಅದ್ರ ಟೊಪ್ಪಿಗೆ ಹಾಕೊಡತ್ತೆ. ನಿನ್ನೆ ಶಿಕಾರ್ಪುರ್ನಾಗ ಏನ್ ಮಾಡ್ಯಾನ ವಿಜೇಂದ್ರ, ಜಗತ್ ಮ್ಯಾಗ ಕುಚ್ ಬಿ ಹೋನೇದು ಶಿಕಾರ್ಪುರ್ ಹಮ್ ತುಮ್ ಬಾಯಿ ಬಾಯಿ ಅಂತ ನೋಡಿ, ನಾಚಿಕೆ ಮಾನ ಮರ್ಯಾದೆ ಇದೆ. ಅವ್ರು ಹಿಂದುತ್ವ ಬಗ್ಗೆ ಏನ್ ಮಾತಾಡ್ತಾರ ಅವರು? ಅದಕ್ಕೆ ಹೇಳ್ತೀನಿ ಎಲ್ಲರಿಗೂ ನಾ ಒಂದೇ ಎಚ್ಚರಿಕೆ ಕೊಡ್ತೀನಿ, BJP ಇದ್ದಾಗ ಹಣ ತಂದೀವಿ, ಯಾರು ನಾನು ಜಗಳ ತಂದೀನಿ, ನಾ ಮಂತ್ರಿ ಆಗಲಕ್ಕ ಏನು ಯಡಿಯೂರಪ್ಪ ಮನೆಗೆ ಹೋಗಿಲ್ಲ, ಬೊಮ್ಮಾಯಿ ಬಲ್ಲಿ ಹೋಗಿ ನಾ ಕೈ ಮುಗ್ದಲ್ಲ. ನಗರದ ಡೆವಲಪ್ಮೆಂಟ್ ಮಾಡೀನಿ. ಈಗೂ 225 ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ಇವತ್ತು ರೊಕ್ಕ ಬಂದೈತಿ. ಇನ್ನು ಭೂಮಿ ಪೂಜೆ ಚಾಲು ಮಾಡ್ತೀನಿ, ಅಲ್ಲಿಂದ ಏನು ಹೊಯ್ಕೋತಾರ ಹೊಯ್ಕೊಲ್ ನೋಡೋಣ.
ನೋಡ್ರಿ, ಈಗ ಜಿಲ್ಲಾಧಿಕಾರಿಗಳ ಕಚೇರಿ ನೂತನ ಕಚೇರಿನ ಕನಕದಾಸ್ ಬಡಾವಣೆ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಯಾರ. ಏನಾಯ್ತು ಸರ್ ಈಗ? ಮತ್ತೆ ಕೆಲವೊಬ್ರು ಹೇಳ್ತಾ ಇದಾರೆ ಅದು ಶಿಫ್ಟ್ ಮಾಡಿದ್ದಾರೆ ಬೇರೆ ಕಡೆ ಅಂತ.
ಇಲ್ಲ ಇಲ್ಲ ಇಲ್ಲ, ನಮಗೂ ಮಾಹಿತಿ ಇಲ್ಲ. ಕನಕದಾಸ ಬಡಾವಣೆ ನಾವೇನು ಪೂಜೆ ಮಾಡಿವಲ್ಲ ಅದೇ ಜಾಗದಾಗ ಆಗ್ತತಿ, ಟೆಂಡರ್ ಆಗಿದೆ. ಸುಮ್ಮನೆ ಏನೋ ಒಂದು ಈಗ ಏನಾಗ್ತತಿ, ಹೊಸ ಮುಖ್ಯಮಂತ್ರಿಗಳು ಬರೋಣನೇ ಒಂದಿಟ್ಟು ಏನಾರ ನಾಳೆ 9ನೇ ತಾರೀಕು ಮುಖ್ಯಮಂತ್ರಿಗಳು ಬರ್ಲಾಕತ್ತಾರ. ಬಂದಾಗ ಅದನ್ನು ಸುಮ್ಮನೆ ಜಾಯಿಂಟ್ ಮಾಡಿ ಮಾಡಿ ಈ ಇಂಡಿಯಾಗ ಮಾಡಲಿಲ್ಲ. 5,000 ಕೋಟಿ ರೂಪಾಯಿ ಕಾಮಗಾರಿ ಒಂದರ ಇಂಡಿಯಾಗ ಚಲೋ ರೋಡ್ ಅದಾವನು ಹುಡುಕಿ ಕೊಟ್ರೆ ಒಂದು 100 ರೂಪಾಯಿ ಬಹುಮಾನ ಕೊಡ್ತೇನೆ ನಿಮ್ಗೆ. ಬರೀ 100 ರೂಪಾಯಿ, ಹೆಚ್ಚಿಗೆ ಕೊಡೋದು ಆಗೋದಿಲ್ಲ.
Yes sir, yes sir.
ಒಂದರ ಇಂಡಿ ಒಳಗೆ 5,000 ಕೋಟಿ ಮನೆ CM Siddaramaiah ಬಂದು ಕಲ್ಲು ಹಾಕಿದ್ರು. ಒಂದ್ ರೋಡ್ ಇಲ್ರಿ, ಎಲ್ಲಿ ಅವನೇ ತಿಂದಾನೋ ಏನ್ ಮಾಡ್ಯಾನೋ. ಸುಮ್ಮನೆ ಇಲ್ಲಿನೂ ಬಿಜಾಪುರ್ನಾಗ MP Patil ಮಾಡ್ಲಕತ್ತಾರ. ನಾವು ಮಾಡಿದ ಪೂಜಾಗಳನ್ನೆಲ್ಲ ಅದ್ರಾಗ ಸೇರಿಸಿ ವೆಲೋಡ್ರಮ್ ನಮ್ಮ ಕಾಲಕ್ಕಾಗಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನಾವು ಕೊಡ್ಸಿದ್ದು, ಅವತ್ತನ್ನೇ ಉದ್ಘಾಟನೆ ಉದ್ಘಾಟನೆ ಉದ್ಘಾಟನೆ.
ಅಲ್ಲ, ಈ ಬಾರಿ ಏನಾದ್ರು ಆಗುತ್ತಾ ಅಂತ ಜಿಲ್ಲಾಧಿಕಾರಿ, ಯಾಕಂದ್ರೆ ನೀವು 302 ಉದ್ಘಾಟನೆ ಮಾಡಿದ್ರಿ, ಅದಾದ ಹಣ ಕೂಡ ಬಿಡುಗಡೆ ಆಯ್ತು.
ಯಾವ್ದು ಈ ಸಲ ಆಗ್ತದೆ. ನಾವು ನೋಡಿ ಬಿಡುಗಡೆ ಆಗೈತೆ, ಅವಾಗ 25 ಕೋಟಿ ಬಿಡುಗಡೆ ಆಗಿತ್ತು. ಈ ಮಾತು MB Patil ಬಂದ ಮ್ಯಾಗ ಮಾಡಿಫಿಕೇಶನ್ ಮಾಡಿ ಅದು ನಾವು PWD ಕೊಟ್ಟಿದ್ದೀವಿ. ಈಗ ಕರ್ನಾಟಕ ಗ್ರಾಮ ಮಂಡಳಿ ಕೊಟ್ಟಾರ ಅಷ್ಟೇ. ನಾವು PWDಗೆ ಯಾಕೆ ಕೊಡೋದು ಹೇಳಿದ್ದೀವಿ ಅಂದ್ರೆ ಒಳ್ಳೆ ಕ್ವಾಲಿಟಿ ವರ್ಕ್ ಆಗ್ತದೆ ಅಂತ ಹೇಳಿದ್ದೀವಿ. ಸ್ವಲ್ಪ ನಮ್ಮ MB Patil ಸಾಬ್ರ ಮ್ಯಾಗ ಪ್ರೀತಿ ಅಲ್ಲ, ನಾವೆಲ್ಲ ಒಂದು ಗುಡಿ ಟೈಪ್ ಮಾಡಿದ್ದೀವಿ, ಅದನ್ನು ಸ್ವಲ್ಪ ಮಸೂತಿ ಟೈಪ್ ಮಾಡ್ಯಾರ ಅಟ್ಟೆ. ಇಟ್ಟೆ ಮಾಡ್ಯಾರ ನಮ್ಮ MB Patil, ಮತ್ತೇನು ಮಾಡೋದಿಲ್ಲ. ಇದ್ದಿದ್ದನ್ನೇ ಮಾಡೋದು. ನಾ ಮಾಡೀನಿ ಇವತ್ತಿನ ದಿವಸ, ನಾ ಮಾಡೀನಿ ಇವತ್ತಿನ ದಿವಸ, ನಾ ಮಾಡೀನಿ.
ಸರ್, ಅದು ರೋಡ್ ಒಂದು ವೈಡ್ ಕೇಳಿದ್ರಿ ಮನೆ ಅಧಿವೇಶನ, ಅದಾಗತ್ತ ಅಂತ ಸರ್.
ಅದು 32 ಕೋಟಿ ರೂಪಾಯಿ ಬೇಕು. ನಮ್ಮಲ್ಲಿ ರೊಕ್ಕ ಇಲ್ಲ, ದಿವಾಳಿ ಆಗೈತೆ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ನಾ ಪ್ರಯತ್ನ ಮಾಡ್ಲಾಕತ್ತೀನಿ. ಅದು 32 ಕೋಟಿ ಅವ್ರಿಗೆ ಪರಿಹಾರ ಕೊಟ್ಟೆ ಅಲ್ಲಿದು ಆ ಮಾಲೀಕರಿಗೆ ಪರಿಹಾರ ಕೊಟ್ಟ ಮ್ಯಾಗನೇ ಅದನ್ನ ಕೆಲಸ ತಗೋಬೇಕಂತ ಹೇಳಿದ್ದೀವಿ. ಇನ್ನೂ ಪ್ರಯತ್ನ ಮಾಡ್ತೀವಿ. ನಾಳೆ ಮುಖ್ಯಮಂತ್ರಿ ಬರ್ತಾರಲ್ಲ 9ನೇ ತಾರೀಕಿಗೆ, ಅವಾಗೂ ಮನವಿ ಕೊಡ್ತೀವಿ. ಅದ್ರ ಜೋಡ ಇನ್ನೊಂದು 150 ಕೋಟಿ ರೂಪಾಯಿದು ಇನ್ನೊಂದು ಪ್ರಾಜೆಕ್ಟ್ ಐತೆ ನಮ್ಮದು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಯ ಹಿಂದೆ ಅಂದ್ರೆ ಸ್ಟೇಡಿಯಂದ ರಸ್ತೆಯಿಂದ ಹಿಡಿದು ಪೂರ್ತಿ ಶಿವಾಜಿ ಸರ್ಕಲ್ವರೆಗೆ, ಛತ್ರಪತಿ ಶಿವಾಜಿ ಮಹಾರಾಜ ಸರ್ಕಲ್ವರೆಗೆ ಒಂದು ಫ್ಲೈಓವರ್ ಮಾಡ್ಬೇಕಂತೇಳಿ ಸುಮಾರು 150 ಕೋಟಿ ರೂಪಾಯಿ ಪ್ರಪೋಸಲ್ ಇಟ್ಟೀವಿ. ನಾಳೆ ಮುಖ್ಯಮಂತ್ರಿಗಳು ಬಂದಾಗ ಜಿಲ್ಲಾ ಉಸ್ತುವಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳು ಕೊಡ್ತೀವಿ.
Yes sir, yes sir.